ಸುಂದರ ಪ್ರಕೃತಿ ಪರಿಸರವನ್ನು ಸವಿಯಲು ಪ್ರವಾಸಿಗರು ವೀಕೆಂಡ್ಗಳಲ್ಲಿ ರಾಜಾಸೀಟು ಉದ್ಯಾನವನಕ್ಕೆ ಮುಗಿಬೀಳುತ್ತಾರೆ. ಇದು ಇಡೀ ದೇಶದಲ್ಲೇ ಕಂಡುಬರದ ವಿಶೇಷ ವಿಶಿಷ್ಟ ಪಾರ್ಕ್. ನಿಸರ್ಗದ ರಮ್ಯತೆ ಆಸ್ವಾದಿಸಲು ಹಾಲೇರಿ ಅರಸರು ರೂಪಿಸಿದ ರಾಜಾಸೀಟು ಬ್ರಿಟಿಷರ ಅವಧಿಯಲ್ಲಿ ಸ್ಮಶಾನವಾಗಿ ಮಾರ್ಪಟ್ಟಿತು. ಕಳೆದ ಎಂಬತ್ತರ ದಶಕದಲ್ಲಿ ಆಗಿನ ಪುರಸಭೆಯ ದೂರದೃಷ್ಟಿಯಿಂದ ಸ್ಮಶಾನ ತೆರವುಗೊಂಡು ಮತ್ತೆ ರಾಜಾಸೀಟು ಉದ್ಯಾನವನವಾಗಿ ಮಾರ್ಪಟ್ಟಿತು. ಸ್ವಾಭಾವಿಕ ಪುಷ್ಪರಾಜಿಗಳ ಮನೋಹರ ದೃಶ್ಯವನ್ನು ಸವಿಯಲು ಹಾಗೂ ವಾಯು ವಿಹಾರಕ್ಕೆ ಪಾರ್ಕ್ ಬಳಕೆಯಾಗುತ್ತಿತ್ತು. ರಾಜಾಸೀಟಿನಿಂದ ಕಂಡುಬರುವ ವಿಶಾಲ ಪ್ರಕೃತಿಯ ಸೊಬಗು ಎಂಥವರನ್ನು ಆಕರ್ಷಿಸುತ್ತದೆ. ಇದೀಗ ಈ ಆಕರ್ಷಣೆಗೆ ಕಿರೀಟ ಎಂಬಂತೆ ರಾಜಾಸೀಟು ಉದ್ಯಾನವನ ಸಮೀಪ ಗಾಜಿನ ಸೇತುವೆ ನಿರ್ಮಾಣಕ್ಕೆ ಸಿದ್ಧತೆಗಳು ನಡೆದಿವೆ. ರಾಜ್ಯ ಸರ್ಕಾರವು ತೋಟಗಾರಿಕಾ ಇಲಾಖೆಯ ಮೂಲಕ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಈ ಯೋಜನೆ ಹಮ್ಮಿಕೊಂಡಿದೆ ಎನ್ನಲಾಗಿದೆ. ಹೀಗಿದ್ದರೂ ಯೋಜನೆಗೆ ವಿರೋಧಗಳು ಕೇಳಿಬರುತ್ತಿವೆ. ಮಡಿಕೇರಿಯ ಗುಡ್ಡದಲ್ಲಿ ಗ್ಲಾಸ್ ಬ್ರಿಡ್ಜ್ ಯೋಜನೆ ಅವೈಜ್ಞಾನಿಕ ಎಂದು ಮಾಜಿ ಕಾನೂನು ಸಚಿವ ಎಂಸಿ ನಾಣಯ್ಯ ಹೇಳಿದ್ದಾರೆ. ಗಾಜಿನ ಸೇತುವೆಯಿಂದ ಜನರಿಗೆ ಚಿಕ್ಕಾಸಿನ ಪ್ರಯೋಜನವೂ ಇಲ್ಲ ಎಂದು ಎಂಸಿ ನಾಣಯ್ಯ ಅಭಿಪ್ರಾಯಿಸಿದ್ದಾರೆ. ಈ ಬಗ್ಗೆ ಸಿಎಂಗೆ ಪತ್ರ ಬರೆದಿರುವುದಾಗಿ ಅವರು ಹೇಳಿದ್ದಾರೆ.
ಈ ಸ್ಥಳ ಎಲ್ಲಿ ಇದೆ ರಾಜಸೀಟು, ಅದರ ಅಲ್ಲಿಗೆ ಇವರು ಕಟ್ತಾ ಇರ್ತಕ್ಕಂಥ ಜಾಗ ಅದರ ಒಳಗಡೆ ಕಟ್ತಾರೆ. ಇವರು ಒಳಗಡೆ ಕಟ್ಟಿ ಇವರ ಅಧಿಕಾರ ಕೊಟ್ಟವ್ರು ಯಾರು? ಪುರಾತತ್ವ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗ ಆದಮೇಲೆ ಆ ಜಾಗದಲ್ಲಿ ಅದಕ್ಕೆ ಅವರ ಅಧಿಕಾರವನ್ನು ತೆಗೆದುಕೊಳ್ಳದೆ ಅದನ್ನು ಕಟ್ಟೋದು ಯಾರು? ಮತ್ತು ನಮ್ಮಲ್ಲಿ ನಗರಸಭೆ ಒಂದಿದೆ. ಈ ನಗರಸಭೆಗೆ ಇದು ಗೊತ್ತಾದ ಮೇಲೆ ಅವರು ಕೂಡ ಒಂದು ಮೀಟಿಂಗ್ ಮಾಡಿ ಇಲ್ಲಿ ಅದನ್ನು ಕಟ್ಟಲಿಕ್ಕೆ ಕೂಡುದು ಅಂತ ಹೇಳಿ ಭಾಳ ದೊಡ್ಡದಾದ ಹೋರಾಟವನ್ನು ಮೊನ್ನೆ ಮಾಡಿರ್ತಕ್ಕಂಥದ್ದು ನಾನು ಗಮನಿಸಿದ್ದೀನಿ ಪತ್ರಿಕೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಹಣ ದಂಧೆಯನ್ನು ಮಾಡಿ ನಿಸರ್ಗ ಸಂಪತ್ತನ್ನು ನಾಶ ಮಾಡಿ ಈ ರಾಜಾ ಸೀಟು ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸೌಂದರ್ಯದ ಪಶ್ಚಿಮ ಘಟ್ಟ ಸರಹದ್ನಲ್ಲಿರ್ತಕ್ಕಂಥ ಎಲ್ಲ ಥರದ ಬೆಟ್ಟ ಗುಡ್ಡ ಕಾಡುಗಳನ್ನ ಈ ಮೂಲಕ ನೋಡಲಿಕ್ಕಿರ್ತಕ್ಕಂಥ ಜಾಗವೇ ಹೊರತು ಇಲ್ಲಿ ಒಂದು ಗ್ಲಾಸ್ ಬಿಟ್ ಮಾಡಿ ಅದರ ಮುಖಾಂತರ ಒಂದೊಂದು ಸಲ ಬಂದು ಗ್ಲಾಸ್ ಬಿಟ್ಟು ಹತ್ತಿ ನೋಡೋರಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ವಸೂಲಾತಿ ಮಾಡಿ ಆ ಮುಖಾಂತರ ದಂಧೆ ಮಾಡಲಿಕ್ಕಿರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ಯಾರಿದ್ದಾರೆ? ಇದರಲ್ಲಿ ಬೇಕು ಅಂತ ಹೇಳೋರು ಎಷ್ಟು ಜನ ಇದ್ದಾರೆ ಮಡಿಕೇರಿಯಲ್ಲಿ? ಮಡಿಕೇರಿಯ ನಾಗರಿಕರು, ಹಿರಿಯ ನಾಗರಿಕರು ಮಡಿಕೇರಿಯಲ್ಲಿ ನಿಸರ್ಗ ಸಂಪತ್ತನ್ನು ಭಾಳಷ್ಟು ಮೆಚ್ಚಿಕೊಂಡು ಆ ನಿಸರ್ಗ ಸಂಪತ್ತನ್ನು ಕಾಪಾಡಬೇಕು ಅಂತ ಹೇಳುವವರಲ್ಲಿ ನಾನು ಕೂಡ ಒಬ್ಬ. ಈ ರಾಜ ಸೀಟ್ ಅಂತ ಹೇಳ್ತಾ ಇರ್ತಕ್ಕ ಪ್ರದೇಶ ಇದೆಯಲ್ಲ, ಈ ಪ್ರದೇಶನ ನಾನು ಒಂದು ಸಂದರ್ಭದಲ್ಲಿ ಈ ರಾಜ ಸೀಟ್ ಇದೆಯಲ್ಲ, ಇದು ರಾಜರ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ, ರಾಜರ ಕಾಲ ಹಿಂದೆ ಬಂತು, ಬ್ರಿಟಿಷರ ಕಾಲದಲ್ಲಿ ಆ ಜಾಗ ಏನಿತ್ತು ಗೊತ್ತೇನು? ಅದರ ಒಳಗಡೆ ಸ್ಮಶಾನ ಇತ್ತು. ಸ್ಮಶಾನ ಅಂದರೆ ಬ್ರಿಟಿಷರ್ಸು ಬಂದೆಲ್ಲ ಅದು ಸತ್ತು ಹೋಗ್ಬಿಟ್ರೆ ಅವರಿಗೆ ಅಲ್ಲಿ ಅದನ್ನು ಹೂತು ಅದೇ ಅದ್ರ ಮೇಲೆಲ್ಲ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬರವಣಿಗೆ ಮಾಡಿ ಆ ಪ್ಲೇಟನ್ನು ನಿರ್ಮಿಸಿ ಮಾಡಿತ್ತು. ನಾನು ಅಧ್ಯಕ್ಷನಾಗಿ ಬಂದಾದ ಮೇಲೆ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ನಾನು ಅದರ ಮೊದಲು ತೆಗೆದಿದ್ದು ಆ ಸ್ಮಶಾನವನ್ನು ಅಲ್ಲಿಂದ ಕಿತ್ತಾಕಿ ಅದರ ಹೊರಗಡೆ I T I ಪಕ್ಕದಲ್ಲಿ ಅದನ್ನು ಸ್ಥಳಾಂತರ ಮಾಡಿದೆ.
ಅಲ್ಲಿ ಅದನ್ನು ನಾವು ಇದು ಮಾಡಿದ್ವಿ, ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಉದ್ಯಾನವನ ಮಾಡಬೇಕು, ಜನರಿಗೆ ತಿರುಗಿರ್ತಕ್ಕಂಥ ದಾರಿ ಮಾಡಬೇಕು ಅಂತ ಹೊರಟಾಗ ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಾದ ಮೇಲೆ ಕೂಡ ನಮ್ಮ ಜನರಿಗೆ ಈ ಥರ ಹಣ ಮಾಡಿ ದುಡ್ಡು ದಂಧೆ ಮಾಡಲಿಕ್ಕೆ, ನಿಸರ್ಗ ಸಂಪತ್ತನ್ನು ನಾಶ ಮಾಡಲಿಕ್ಕೆ ಹೊರಟವರಿದ್ದಾರಲ್ಲ ಯಾರಾದರೂ, ಅದನ್ನು ಒಪ್ಪಬೇಕಾಗ್ತಾ ಮಡಿಕೇರಿ ನಗರದ ಜನ.
ಗ್ಲಾಸ್ ಬ್ರಿಡ್ಜ್ ಯೋಜನೆಯ ಬಗ್ಗೆ ಮಡಿಕೇರಿ ನಗರಸಭೆಗೂ ಮಾಹಿತಿ ಇಲ್ಲ, ಪ್ರಾಚ್ಯವಸ್ತು ಇಲಾಖೆಯ ಅನುಮತಿಯನ್ನು ಪಡೆಯಲಾಗಿಲ್ಲ ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಚೈನಿ ಹೇಳಿದ್ದಾರೆ. ಮಾಜಿ ಸಚಿವ ಅಪ್ಪಚ್ಚುರಂಜನ್ ಕೂಡ ತಮ್ಮ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರಕೃತಿ ವಿಕೋಪದ ದೃಷ್ಟಿಯಿಂದ ಈ ಯೋಜನೆಯನ್ನು ಕೈಬಿಡಬೇಕೆಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಆಮೀನ್ ಮೌಸಿನ್ ಹೇಳಿದ್ದಾರೆ.
ರಾಜಾ ಸೀಟ್ನಲ್ಲಿ ಮಾಡುವಂಥ ಗ್ಲಾಸ್ ಬ್ರಿಡ್ಜಿಗೆ ನಮ್ಮ ತೀವ್ರವಾಗಿ ವಿರೋಧ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮೊದಲದಾಗಿ ನಮ್ಮ ನಗರಸಭೆಯ ಅನುಮತಿಯೂ ತಗೊಂಡಿಲ್ಲ, ಆರ್ಕಾಲಜಿ ಡಿಪಾರ್ಟ್ಮೆಂಟ್ದು ಅನುಮತಿ ತಗೊಂಡಿಲ್ಲ. ಆ ಜಾಗ ಕೂಡ ಆರ್ಕಾಲಜಿ ಡಿಪಾರ್ಟ್ಮೆಂಟಿಗೆ ಸೇರ್ತದೆ. ಈಗಾಗಲೇ ಟೂರಿಸ್ಟ್ ಬಂದು ಅಲ್ಲಿ ಭಾಳಷ್ಟು ಕ್ರೌಡೆಡ್ ಆಗ್ತದೆ, ಅದು ನಿಮಗೂ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ. ಒಂದು ವೆಹಿಕಲ್ ಪಾಸ್ ಆಗಬೇಕಾದ್ರೆ ಕ್ಯೂ ಇಲ್ಲಿಂದ ಸುಮಾರು ನಮ್ಮ ಕೆ ಇ ಬಿ ಮತ್ತು ಅರಣ್ಯ ಭವನದ ತನಕ ನಿಲ್ಲುವಂಥದ್ದು ನಾವು ನೋಡಿದ್ದೇವೆ ಶುಕ್ರವಾರ, ಶನಿವಾರ, ಆದಿತ್ಯವಾರ ವೀಕೆಂಡಲ್ಲಿ. ನಾವು ಟೂರಿಸ್ಟನ್ನ ಬರೋದು ಬೇಡ ಅಂತ ಹೇಳೋದಿಲ್ಲ. ಆ ಟೂರಿಸ್ಟಿಗೆ ಸಂಬಂಧಪಟ್ಟಾಗೆ ಏನು ಗ್ಲಾಸ್ ಬ್ರಿಡ್ಜನ್ನು ಮಾಡ್ತಾರೆ, ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಮಾಡಲಿ, ನಮ್ಮದೇನೋ ಅಭ್ಯಂತರ ಇಲ್ಲ. ಆದರೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ದು ಅನುಮತಿ ಇಲ್ಲದೆ ಆ ರಾಜ ಸೀಟು, ಗ್ರೇಟರ್ ಆ ರಾಜ ಸೀಟು ಒಂದು ನಾವು ನ್ಯಾಚುರಲ್ ಬ್ಯೂಟಿಯನ್ನು ನಾವು ಮೇಂಟೈನ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ನಾವು ಮಾಡಬೇಕಾದ್ರೂ ಕೂಡ ಎಲ್ಲೂ ಒರಿಜಿನಲ್ ಸಾಯಿಲನ್ನು ಡಿಸ್ಟರ್ಬ್ ಮಾಡುವಂಥ ಕೆಲಸವನ್ನು ನಾವು ಮಾಡಲಿಲ್ಲ. ಅದನ್ನು ಇಟ್ಟುಕೊಂಡೇ ನಾವು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ಇದನ್ನು ತೀವ್ರವಾಗಿ ವಿರೋಧಿಸುತ್ತೆ. ಈ ಕೂಡಲೇ ಕೈ ಬಿಡಬೇಕು ಅಂತ ಒತ್ತಾಯ ಕೂಡ ಆಗ್ತದೆ. ಸಂಬಂಧಪಟ್ಟಂಥ ಎಮ್ ಎಲ್ ಎ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಒತ್ತಾಯ ಆಗ್ತದೆ.
ರಾಜಾಸೀಟಿನ ಸುತ್ತಮುತ್ತಲ ಪ್ರದೇಶಗಳು ಅಪಾಯದಂಚಿನಲ್ಲಿವೆ ಎಂಬ ಕಾರಣಕ್ಕೆ ಯೋಜನೆಗೆ ವಿರೋಧ ವ್ಯಕ್ತವಾಗುತ್ತಿದೆ. ಆದರೆ ಪರಿಸರ ಪ್ರವಾಸೋದ್ಯಮವನ್ನೇ ನಂಬಿರುವ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಇಂತಹ ಯೋಜನೆಗಳು ಅತ್ಯಗತ್ಯ ಎನ್ನುತ್ತಾರೆ ಕಾಂಗ್ರೆಸ್ ಮುಖಂಡ, ನಗರಸಭಾ ಸದಸ್ಯ ಹಾಗೂ ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ. ಇಂತಹ ಯೋಜನೆಗಳನ್ನು ವಿರೋಧಿಸುವವರು ಪರೋಕ್ಷವಾಗಿ ಅಭಿವೃದ್ಧಿಯನ್ನೇ ವಿರೋಧಿಸುತ್ತಿದ್ದಾರೆ ಎಂದ ರಾಜೇಶ್ ಯಲ್ಲಪ್ಪ, ವೈಜ್ಞಾನಿಕವಾಗಿ ಯೋಜನೆ ರೂಪುಗೊಂಡಲ್ಲಿ ಯಾವುದೇ ಅಪಾಯವಾಗದು ಎನ್ನುತ್ತಾರೆ.
ಇದೊಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಯೋಜನೆ. ಈ ಸರ್ಕಾರಿ ಯೋಜನೆಗಳನ್ನ ಮಾಡುವಾಗ ಸರ್ಕಾರ ಇರ್ಬೋದು, ಅದನ್ನು ಒಂದು ಟೆಂಡರ್ ಮಾಡಿ ಮಾಡುವಾಗ ಮಾಡಲಿಕ್ಕೆ ಮೊದಲು ಎಲ್ಲ ಆಗು ಹೋಗುಗಳ ಬಗ್ಗೆ, ಅಲ್ಲಿ ಮುಂದಕ್ಕೆ ಏನಾದ್ರು ಏನಾಗ್ಬೋದು ಅದ್ರ ಬಗ್ಗೆ ಎಲ್ಲ ಒಂದು ಚಿಂತನೆ ನಡೆಸಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಎಲ್ಲ ಇಲಾಖೆಗಳಿಂದ ಅದಕ್ಕೆ ಸಂಬಂಧಪಟ್ಟ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಸು ಅಥವಾ ಏನು ಬೇಕೋ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮಾಡ್ತಾರೆ. ಯೂಶ್ವಲಿ ಗೌರ್ಮೆಂಟ್ ಟೆಂಡರ್ಸ್ ಮಾಡುವಾಗ ಇದನ್ನೆಲ್ಲ ನೋಡಿಕೊಂಡೇ ಮಾಡ್ತಾರೆ. ಅಲ್ಲಿ ಏನಾದ್ರು ಅಪಾಯ ಆಗೋ ಲಕ್ಷಣಗಳಿದೆಯಾ, ಚಾನ್ಸಸ್ ಇದೆಯಾ, ಹೇಗೆ ಮಾಡಬೇಕು ಏನು ಅಂತ ಹೇಳೋದು ವಿಚಾರದ ಬಗ್ಗೆ. ಸೊ ಹೀಗಾಗಿ ಇದು ಸರ್ಕಾರಿ ಯೋಜನೆ ಆಗಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಇದು ನಾವು ಸಮರ್ಥನೆ ಮಾಡಿಕೊಳ್ಳೇಬೇಕಾಗುತ್ತೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರು ಇದರ ಇನ್ನು ಇನ್ನು ಇದನ್ನು ಬಲವಾಗಿ ಸಮರ್ಥನೆ ಮಾಡಿಕೊಳ್ತಾರೆ. ಇಲ್ಲಿ ಆ ರೀತಿಯ ಯಾವುದೇ ಅಪಾಯಗಳು ಆಗದಾಗೆ ನಾವು ಯಾವುದೇ ಕೆಲಸಗಳಿರಲಿ, ನಾವು ಅದನ್ನ ವೈಜ್ಞಾನಿಕವಾಗಿ ಮಾಡಿದಾಗ ಯಾವುದೇ ಅಪಾಯಗಳು ಬರಲಿಕ್ಕೆ ಅವಕಾಶ ಆಗೋದಿಲ್ಲ. ಅವೈಜ್ಞಾನಿಕವಾಗಿ ಮಾಡಿದಾಗ ಆಗ್ಬೋದು. ಕೆಲವರು ಇದನ್ನು ವಿರೋಧ ಮಾಡ್ತಿರೋರು ಒಂದೇ ಉದ್ದೇಶ, ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಆಗಬಾರ್ದು ಅಂತ ಹೇಳೋದು ಒಂದು ಉದ್ದೇಶ. ಎರಡನೇದಾಗಿ, ಎಲ್ಲಿ ಒಳ್ಳೆಯ ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಯಿತು ಅಂತ ಆಗಿ ಹೋಗ್ತದೋ ಅದನ್ನು ತಡೆ ಹಿಡಿಬೇಕು. ತಡೆ ಹಿಡಿದ್ರೆ ಅವರು ರಾಜಕೀಯವಾಗಿ ಅವ್ರ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳುವಂಥ ಉದ್ದೇಶ. ಮೂರನೇದಾಗಿ, ಇವ್ರು ಮಾಡ್ತಿರೋದು ಇವತ್ತು ಯಾರು ವಿರೋಧ ಮಾಡ್ತಿದ್ದಾರೆ, ಅವರು ಮಾಡ್ತಿರೋದು ಏನು ಅಂತಾರೆ, ನೇರವಾಗಿ ಯಾರು ಪ್ರವಾಸೋದ್ಯಮ ಇಲಾಖೆಯಿಂದ ಇವತ್ತು ಜೀವನ ನಡೆಸ್ತಾ ಇದ್ದಾರೆ, ಯಾರು ಅವಲಂಬಿತರಾಗಿದ್ದಾರೆ, ಅವರು ಹೊಟ್ಟೆಗೆ ಹೊಡೆಯುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾನು ಮಡಿಕೇರಿ ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಹಾಗೂ ಫುಡ್ ಕೋರ್ಟ್ನ ಪರವಾಗಿ ಇದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕೊಡಗಿನಲ್ಲಿ ಈಗಾಗಲೇ ಖಾಸಗಿಯವರು ಗ್ಲಾಸ್ ಬ್ರಿಡ್ಜಿನ ಪ್ರಯೋಗ ಮಾಡಿದ್ದಾರೆ. ಇದೀಗ ಸರ್ಕಾರವೇ ಖಾಸಗಿ ಸಹಭಾಗಿತ್ವದಲ್ಲಿ ಮಡಿಕೇರಿಯಲ್ಲಿ ಈ ಯೋಜನೆ ಕೈಗೆತ್ತಿಕೊಂಡಿದೆ. ಯೋಜನೆಗೆ ಪರ ವಿರೋಧ ಧ್ವನಿಗಳು ಕೇಳಿಬಂದರೂ ಯೋಜನೆಯ ಟೆಂಡರ್ ಪ್ರಕ್ರಿಯೆ ಅಂತಿಮ ಹಂತದಲ್ಲಿದೆ.